ಅವ್ರ ಪಾರ್ಟಿಗೆ ನಲವತ್ತೈದು ಓಟ್ ಕೊಟ್ಟಿದ್ದಾರೆ ಜನತಾದಳನ ಕೈ ಬಿಟ್ಟಿದೆ ನಲವತ್ತೈದು ಓಟು ಅವ್ರಿಗೆ ತಗೋಬೋದಾಗಿದೆ ನಲವತ್ತೈದು ಓಟ್ ತೆಗೆದು ನಾವು ಜನತಾದಳಕ್ಕೆ ಕೊಡಬೇಕಾಗಿತ್ತು ಸೊ ಅವರಿಗೆ ಕೊಡೋಕ್ಕೆ ಬಂದು ನಲವತ್ತೈದು ಓಟ್ ನೀಡ ಬಂದಿದೆ ನಲವತ್ತೇಳು ನಲವತ್ತೇಳು ನಲವತ್ತೈದು ನಲವತ್ತು सर एसटी सोमशेखर कांग्रेस ग्रुप ಮಾಡಿದ್ದಾರೆ라우ഡ് കേൾಬೇಕು ബിജെപിസ് കേൾക്കണം നമ്മൾ ಏನು বলത് ആത്മാ ശക്തി मतदार കേൾдов കേൾಬೇಕು സർ നിങ്ങ почത്തെ കേർട്ടಿಗೆ കൊടുക്കണം അക്രോമെോട്ടാ സർ ഷൂറ മെമ്പർ ഇനോ ക്യററ്റി ഇല്ല സർ ᱩᱱᱤᱱ कबनस्ते ബിജെപി ഹാ ട്രോസ് മ്യൂട്ടിങ് ഫോർ ദ કોંગ്രസ് डोंट नो ഓർ വാസ് ഓ സർ തവ ഷെയർസ് കോൺഫിഡൻസ് ബോർഡ് शिवराम मेंबर वोटा चली गई सर शिवराम मेंबर वोटा चली गई सर फर्स्ट इंग्लिश इंग्लिश ನಾನು ಅಡ್ಡ ಮತದಾನ ನನ್ನ ಮತದಾನ ನಾನು ನೋಡಿದ್ದೀನಿ ಅಷ್ಟೇ ನಾನು ಕಾಂಗ್ರೆಸ್ ಪಾರ್ಟಿಗೆ ಯಾರು ಓಟ್ ಕೊಟ್ಟಿದ್ರೋ ಅವ್ರು ಮಾತ್ರ ನಾನು ನೋಡಿದ್ದೀನಿ ಪಡೆದು ನಾನು ನೋಡಿದ್ದೀನಿ ಜನಾರ್ದನ್ ರೆಡ್ಡಿ ಅವರನ್ನ ಭೇಟಿ ಆಗಿದ್ರೆ ಸರ್ ನಿನ್ನೆ ರಾತ್ರಿ ಏನಾದ್ರೆ ಶಿವರ ಮೆಂಬರ್ ಸೋಮಶೇಖರ್ ಅವ್ರು ಬೇಕಾದ್ರೆ ಭೇಟಿ ಸರ್ ಸರ್ ಆತ್ಮವಿಶ್ವಾಸದ ಮತ ನಿಮ್ಮ ಪಕ್ಷಕ್ಕೆ ಬಂದಿದ್ರೆ ಆ ಶಾಸಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಕಾನೂನಾತ್ಮಕವಾದ ಎಲ್ಲ ಒಂದಷ್ಟು ಸಲಹೆ ಸಾಕಾರ ಇರುತ್ತಾ ರಕ್ಷಣೆ ಇರುತ್ತಾ ರಕ್ಷಣೆ ಇರುತ್ತಾ ಅಂತ

ಮತದಾರರು ಹೋಗ್ಬೇಕು ಶಾಸಕರು ಹೋಗ್ಬೇಕು ಮತ್ತು ಗ್ರಾಜುಯೇಟ್ಸ್ಗಳು ಹೋಗ್ಬೇಕು ಟೀಚರ್ಸ್ಗಳು ಹೋಗ್ಬೇಕು ಟೀಚರ್ಸ್ ಎಲ್ಲ ರಿಜೆಕ್ಟ್ ಮಾಡಿದ್ದಾರೆ ಈಗಾಗಲೇ ಎಮ್ ಎಲ್ ಎಗಳು ಏನು ಮಾಡಿದ್ದಾರೆ ನೋಡಿದ ಜೆ ಡಿ ಎಸ್ ಬಿಜೆಪಿ ಒಂದಾಯ್ತು ತಾನೇ ನಲವತ್ತೈದು ಸಾತ್ ಗೆಲ್ಲಕ್ಕೆ ನಲವತ್ತೈದು ಹಾಸ್ಕೊಟ್ಟು ಮಿಕ್ಕಿದ್ದವರು ದರಕ್ಕೆ ಓಟ್ ಹಾಕ್ಬೋದಾಯ್ತಲ್ಲ ಸೆಟ್ ಅವ್ರಿಗೆ ಪ್ರಾಮಿಸ್ ಮಾಡಿದ್ರು ನಿಂತ್ಕೊಳ್ಳಿ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಪ್ರಾಮಿಸ್ ಮಾಡಿದ್ರು ಆ ಪ್ರಾಮಿಸ್ನ ಉಳಿಸ್ಕೋಬೇಕಲ್ಲ ಪಿ ಅವ್ರ ಓಟ್ನ ಎಷ್ಟು ಗೆಲ್ಲಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡ್ರು ಮಿಕ್ಕಿದ ಓಟ್ನ ಅವ್ರಿಗೆ ಹಾಕಿಸ್ಬೇಕು ನನ್ನ ಕಣ್ ನನಗೆ ನನಗೆ ಗೊತ್ತಿರೋ ಇನ್ಫಾರ್ಮೇಶನ್ ಪ್ರಕಾರ ನಲವತ್ತೆ ಊಟ ಹೊಸ ಹೇಳ್ತಿದ್ದಾರೆ ನಾವು ಸೋಲುಗಳು ಮುಖ್ಯ ಅಲ್ಲ ನಮ್ಮ ಎಮ್ ಎಲ್ ಎಲ್ಲ ಚೆಕ್ ಹಾಕಿದ